Hi, hello, ನಮಸ್ಕಾರ, ಶುಭೋದಯ. ಇವತ್ತಿನ ಲಾಗ್ ಬಂದುಬಿಟ್ಟು ನಾನು ಗಣೇಶನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಸಮ್ಮರ್ ಹಾಲಿಡೇಸ್ ಇತ್ತು, ಸೊ ನಾನು ಹಂಗಾಗಿ ಊರಿಗೆ ಹೋಗಿದ್ದೆ. ಸೊ ಊರಿಂದ ಹತ್ರ ಆಗುತ್ತೆ, ಸಿಕ್ಸ್ ಕಿಲೋಮೀಟರ್ ಆಗುತ್ತೆ ಅಷ್ಟೇ ಹೊಳಲ್ಕೆರೆ. ಸೊ ಹಾಗಾಗಿ ಗಣೇಶನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾನು ಮತ್ತು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗು, ಹಾಗೆ ನನ್ನ ತಮ್ಮ ಕೂಡ ನಮ್ಮನ್ನು ಡ್ರಾಪ್ ಮಾಡ್ದ. ಸೊ ಹೊರಟ್ವಿ ಎಲ್ಲರೂ. ಇಲ್ಲಿ ತುಂಬಾ ವಿಶೇಷ ಇದೆ ಈ ದೇವಸ್ಥಾನದ ಬಗ್ಗೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ನೀವು ಕೇಳ್ತಾ ಹೋಗ್ಬೋದು. ಬನ್ನಿ ನೋಡೋಣ.
ಹ್ಞೂ, let's go.
ನನ್ನ ಮಗನಿಗಂತೂ ಈ ಥರ ಟ್ರಿಪ್ ಹೊಡಿಯೋದಂತೆ, ಊರಿಗೆ ಹೋಗೋದಂತೆ ಭಾಳನೇ ಖುಷಿ ಅವನಿಗಂತೂ. ಈಗ ಸಮ್ಮರ್ ಹಾಲಿಡೇಸ್ ಬೇರೆ ಸ್ಟಾರ್ಟ್ ಆಗಿತ್ತಲ್ವ, ಸ್ವಲ್ಪ ಅವನಿಗೂ ಮೈಂಡ್ ರಿಲ್ಯಾಕ್ಸ್ ಅನ್ನಿಸ್ಲಿ, ಖುಷಿ ಆಗಲಿ ಅಂತ ಕರ್ಕೊಂಡು ಹೋಗಿದ್ದೆ. ನಾವು ಒಂದು ಊರಿಗೆ ಬಂದ್ಬಿಟ್ಟು ಒಂದು ವೀಕ್ ಮೇಲಾಯಿತು. ಸೊ ಇವತ್ತು ದೇವಸ್ಥಾನ ದರ್ಶನ ಮಾಡ್ಕೊಂಡು ಊರಿಗೆ ಹೊರಟಿದ್ದೀವಿ. ಸೊ ಹಂಗಾಗಿ ದೇವರ ದರ್ಶನ ಮಾಡೋದಕ್ಕೆ ಬಂದಿದ್ದೀನಿ. ಮಳೆ ಮೋಡ ಆಗಿತ್ತು ಸದ್ಯ, ನಾವು ದೇವರ ದರ್ಶನ ಮಾಡೋ ತನಕ ಯಾವ ಮಳೆನೂ ಬರಲಿಲ್ಲ. ಕ್ಲೈಮೇಟ್ ಮಾತ್ರ ಮಳೆ ಬರುವಾಗಿತ್ತು. ಸ್ಲಿಪ್ಪರ್ನ ಕಾರಲ್ಲೇ ಬಿಟ್ಟು ನಾನು ಮತ್ತು ನನ್ನ ಮಗ, ನನ್ನ ಹಸ್ಬೆಂಡ್ ಕೂಡ ಬಂದ್ವಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ, ತುಂಬಾ ವಿಶೇಷತೆ. ಆನೆಗಳ ಮೂರ್ತಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ತುಂಬಾ ಬೆಣ್ಣೆ ಅಲಂಕಾರ ಮಾಡೋ ಹರಕೆ ಮತ್ತು ಕರ್ಜಿಕಾಯಿ ಹಾರ ಮಾಡೋ ಹರಕೆ, ತುಂಬಾ ಹರಕೆಗಳು, ಕಡಲೆಕಾಳಿನ ಹಾರ ಹಾಕೋದು ಆಗಲಿ, ಗರಿಕೆ ಹಾರ ಹಾಕೋದ್ರಲ್ಲಿ ತುಂಬಾ ಹರಕೆಗಳನ್ನ ಹೊತ್ಕೊಡ್ತಾರೆ. ಆದರೆ ಬೆಣ್ಣೆ ತುಂಬಾ ಪ್ರಿಯ ಅಂತ ಹೇಳ್ತಾರೆ ಇಲ್ಲಿ. ಬೆಣ್ಣೆಗೆ ತುಂಬಾ ಇಷ್ಟ ದೇವರಿಗೆ ಅಂತ ಬೆಣ್ಣೆ ನೈವೇದ್ಯ ಜಾಸ್ತಿ ಮಾಡ್ತಾರೆ, ಬೆಣ್ಣೆ ಅಲಂಕಾರನೂ ಕೂಡ ಜಾಸ್ತಿ ಮಾಡ್ತಾರೆ. ಸೊ ದೇವರ ದರ್ಶನ ಮಾಡಿದ್ವಿ ಒಳಗೋಗಿ. ತುಂಬಾ ಮನಸ್ಸಿಗೆ ಒಂಥರ ನೆಮ್ಮದಿ ಶಾಂತಿ ಸಿಗ್ತಿತ್ತು. ಅದು ಅದು ಬೇರೆ ದೇವಸ್ಥಾನ ತುಂಬಾ ಕಾ ಅಂದರೆ ಖಾಲಿ ಇತ್ತು, ನಾವು ಫ್ರೀಯಾಗೇ ದರ್ಶನ ಆಯಿತು. ಹಾಗೆ ಒಳಗಡೆ ಕೂಡ ಹೋಗಿ ದೇವ್ರನ್ನ ಮುಟ್ಟಿ ದರ್ಶನ ಮಾಡೋದಂಥ ಅದೃಷ್ಟ ನಮಗೆ ಸಿಕ್ತು. ತುಂಬ ರಶ್ ಇತ್ತು ಅಂದಾಗ ಅಲ್ಲಿ ಬಿಡೋದಿಲ್ಲ, ಫ್ರೀ ಇತ್ತು ಅನ್ನೋ ಕಾರಣಕ್ಕೆ ನಾವೆಲ್ಲ ಒಳಗೋಗಿ ದರ್ಶನ ಮಾಡ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡು ಬಂದಾಯಿತು. ಇದು ದೇವಸ್ಥಾನ ದೇವರದ ವಿಶೇಷತೆ ಏನು ಅಂದರೆ, ಇದು ಸ್ವಲ್ಪನೇ ಬೆಳೆಯುತ್ತಂತೆ. ಸೊ ನಾವು ಅದು ದೇವಸ್ಥಾನ ಕಟ್ಟಿದಾಗ ಏನು ಮಾಡಿದರು ಅಂದರೆ, ಇತ್ತೀಚೆಗೆ ದಿಗ್ಬಂಧನ ಮಾಡಿ ಅದು ಬೆಳವಣಿಗೆ ಆಗಬಾರ್ದು ಅಂತ ದಿಗ್ಬಂಧನ ಮಾಡಿದ್ದಾರೆ. ಸೊ ಹಾಗಾಗಿ ಈಗ ಹೊಟ್ಟೆ ಭಾಗ ಬೆಳೀತಾ ಇದೆ ಅಂತ ಅಲ್ಲಿನ ಪೂಜಾರರು ಹೇಳ್ತಿದ್ದಾರೆ. ಹೊಟ್ಟೆ ಭಾಗ ದಿನ ದಿನೇ ಬೆಳೀತಾ ಇದೆ ಅಂತ. ಇದು ನೋಡ್ಬೋದು ನೀವು ಪಾರ್ವತಿ ಸ್ವರೂಪ. ಇದು ಗಣೇಶನಿಗೆ ಜಡೆ ಇದೆ. ಸೊ ಈ ಜಡೆಗೆ ತುಪ್ಪನ ಹಾಕಿದರೆ ಅದು ಬೆಣ್ಣೆಯಾಗಿ ಮಾರ್ಪಡುತ್ತೆ ಅಂತ ಹೇಳ್ತಿದೆ ಹೇಳ್ತಾರೆ ಎಲ್ಲರೂ. ನಾವು ಚಿಕ್ಕವರಿದ್ದಾಗಂತೂ ಇದನ್ನು ಮುಟ್ಟಿ ನಮಸ್ಕಾರ ಮಾಡೋಕೆ ಚಿಕ್ಕ ಕಿಡ್ಡು ಕುಳ್ಳಕ್ಕಿದ್ವಿ ನಾವು, ಮುಟ್ಟೋದಕ್ಕೆ ಕಷ್ಟ ಆಗ್ತಿತ್ತು. ಆದರೂ ಹೆಂಗಾದರೂ ಮಾಡಿ ಮುಟ್ಟಿ ತಲೆಗೆ ಹಾಕೋತಿದ್ವಿ. ಈ ದೇವಸ್ಥಾನ ಸ್ಥಾಪನೆ ಆಗಿ ಸಾವಿರದ ನಾನ್ನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಪಾಳೆಗಾರರ ಮದಕರಿ ನಾಯಕರ ಮೈದುನ ಈ ದೇವಸ್ಥಾನ ಸ್ಥಾಪನೆ ಮಾಡಿದರು ಅಂತಿದೆ.
ಇಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ಮಕ್ಕಳಾಗ್ಲಿಲ್ದವರು ಮತ್ತು ಕುಜದೋಷ ಏನೇ ಇದ್ರೂ ಇಲ್ಲಿ ಬೇಡ್ಕೋತಾರೆ. ಹಂಡ್ರೆಡ್ ಪರ್ಸೆಂಟ್ ಬೇಡ್ಕೊಂಡಿದ್ದಾಗತ್ತೆ ಅಂತ ಇಲ್ಲಿನವರ ನಂಬಿಕೆ. ನಾನು ಕೂಡ ಇಲ್ಲಿ ಬೇಡ್ಕೊಂಡಿದ್ದೀನಿ, ಕೆಲವೊಂದು ಆಗಿದೆ. ಹಾಗಾಗಿ ನಾನು ಅವಾಗವಾಗ ಬರ್ತಾ ಇರ್ತೀನಿ ಕೂಡ. ನೀವು ಕೂಡ ಒಮ್ಮೆ ಭೇಟಿ ನೀಡಿ ದರ್ಶನ ಮಾಡಿ ದೇವರ ಹತ್ರ ಹರಕೆ ಕಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.